ನನಗೆ ಗೊತ್ತಿಲ್ಲದೆ ನನಗೆ ನಿಮ್ಮ ಮೇಲೆ ಗೌರವದಿಂದ ನೋಡೋದಕ್ಕೆ ಶುರು ಮಾಡಿದೆ. ಇದೆಲ್ಲ ಯಾವಾಗ ಪ್ರೀತಿಯಾಗಿ ಬದಲಾಯಿತು ಅಂತ ನನಗೂ ಗೊತ್ತಿಲ್ಲ.
ಏ wait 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 sketch pen ಇಟ್ಟಿದ್ಯಾ?
ಯಾಕೋ?
ಇದನ್ನ ಸ್ವಲ್ಪ ಕಲರ್ಫುಲ್ ಮಾಡೋಣ ಅಂತ. ಸೈಡ್ಸ್ಗೆಲ್ಲ ಸ್ಟಾರ್ ಸಾಕು, ಮೇಲ್ಗಡೆ ಒಂದು ಬ್ಯೂಟಿಫುಲ್ ಆಗಿರೋ ರೆಡ್ ಹಾರ್ಟ್, ಆಮೇಲೆ ಮಧ್ಯಕ್ಕೆ ಒಂದು ಬಾಣ ತಗೊಂಡು ಚುಚ್ಬಿಡು.
ಇನ್ನೊಂದು ಮಾತಾಡಿದ್ರೆ ಅದೇ ಬಾಣ ತೆಗೆದು ಚುಚ್ಬಿಡ್ತೀನಿ ನಿಂಗೆ. ಅಟ್ರಾಕ್ಟಿವ್ ಅಂತ ಅಟ್ರಾಕ್ಟಿವ್. ನಾವೇನು ಸ್ಕೂಲ್ ಪ್ರಾಜೆಕ್ಟ್ ಮಾಡ್ತಾ ಇದೀವ?
Sharade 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 Sharade.